ಎಲ್ಲರಿಗೂ ನಮಸ್ಕಾರ, DV's ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ನಾವು ಮಂಡ್ಯ ಕಡೆ ಮಾಡೋ ಅಂಥ ಉಪ್ಸಾರು ಖಾರ ಸಾರು ಯಾವ ರೀತಿ ಮಾಡ್ತೀವಿ ನಾವು ಅಂತ ನೋಡೋಣ ಬನ್ನಿ. ನೋಡಿ, ಈ ರೀತಿ ರುಬ್ಬಿದ ಮೇಲೆ ಈ ಥರ ಇರುತ್ತೆ ಖಾರ. ತುಂಬಾ ಚೆನ್ನಾಗಿರುತ್ತೆ, ಚಳಿಗೆ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಮುದ್ದೆಗೆ, ಅನ್ನಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಈ ರೀತಿ ಸ್ವಲ್ಪನೇ ಎತ್ತಿಟ್ಕೊಳ್ತೀವಿ. ಬಾಕ್ಸಲ್ಲಿ ಇದೆಯಲ್ಲ ಆ ಥರ ಸ್ವಲ್ಪ ಖಾರನ ಎತ್ತಿಟ್ಕೊಂಡ್ರೆ ಬೇರೆ ದಿನ ರೊಟ್ಟಿಗೂ ಆಗುತ್ತೆ. ನೋಡಿ, ರುಬ್ಬಿದ ಮೇಲೆ ಇಷ್ಟು ದಪ್ಪ ಇರಬೇಕಾಗತ್ತೆ. ತುಂಬ ಸಣ್ಣ ಮಾಡಬೇಡಿ, ಟೇಸ್ಟ್ ಇರಲ್ಲ. ಸ್ವಲ್ಪ ದಪ್ಪ ದಪ್ಪ ಇರಲಿ, ತುಂಬ ದಪ್ಪನೂ ಇರಬಾರ್ದು ಮೆಣಸು ಸಿಗೋ ಥರ. ಒಂದು ಪಾತ್ರೆ ಇಟ್ಟು 2.5 ಲೀಟರ್ನಷ್ಟು ನೀರಿಟ್ಟು ಅದು ಸ್ವಲ್ಪ ಮರಳಿದ ಮೇಲೆ ನೀವು ಯಾವ ಕಾಳು ಬೇಕು, ಯಾವ ಕಾಳಲ್ಲಿ ಉಪ್ಸಾರು ಮಾಡ್ತೀವಿ ಆ ಕಾಳು ಹಾಕೋಬೋದು. ನಾನು ಇಲ್ಲಿ ಹೆಸ್ರು ಕಾಳು, ಮೊಳಕೆ ಕಾಳು ಹಾಕ್ತಾಯಿದ್ದೀನಿ. ಅದಿತ್ತು ಅದರಿಂದ 10ರಿಂದ 12 ಮೆಣಸಿನ್ಕಾಯಿನ ಸ್ವಲ್ಪನೇ ಎಣ್ಣೆ ಹಾಕಿ ಸ್ವಲ್ಪ ಹುರ್ಕೊಂಡಿದ್ದೀನಿ ಬಾಣಲೆಯಲ್ಲಿ. 3 ಟೊಮೊಟೊನ ಬೇಯಿಸ್ಕೊಂಡಿದ್ದೀನಿ. ಕಾಳು ಬೇಯ್ದಿರೋ ಅಂಥ ಕಾಳು ಇಷ್ಟು ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಸ್ವಲ್ಪನೇ ಹುಣಸೆಹಣ್ಣು ಮತ್ತು ಸ್ವಲ್ಪ ಉಪ್ಪು, ಮೆಣಸು, ಜೀರಿಗೆ ಮತ್ತು ಬೆಳ್ಳುಳ್ಳಿ ಒಂದು 10 ಎಸಳು, ಒಂದು 6 ಈ ಥರ ಒಂದು ಪ್ಲೇಟಲ್ಲಿ ಇಟ್ಟಿರೋದು 6 ಐಟಮ್ಸ್. ಟೊಮೊಟೊ, ಮೆಣಸಿನ್ಕಾಯಿ ಮತ್ತು ಬೇಯಿಸಿರೋ ಕಾಳು ಮತ್ತು ಮೆಣಸಿನ್ಕಾಯಿ ಜೊತೆ ಕೊತ್ತಂಬರಿ ಸೊಪ್ಪು ಎಲ್ಲ ಇಟ್ಟಿದ್ವಲ್ಲ ಅದನ್ನು 6 ಮಿಕ್ಸಿಯಲ್ಲಿ ಹಾಕ್ಕೊಂಡು ಈ ರೀತಿ ತರಿ ತರಿಯಾಗಿ ರುಬ್ಕೊಳ್ಳಿ. ತುಂಬ ಸಣ್ಣಕ್ಕೆ ರುಬ್ಬೇಡಿ, ತುಂಬ ದಪ್ಪಕ್ಕೂ ರುಬ್ಬೇಡಿ. ಈ ರೀತಿ ರುಬ್ಬಿದ ಮೇಲೆ ಈ ರೀತಿ ಆಗಿರುತ್ತೆ. ಒಂದು ಪಾತ್ರೆಗೆ ಇದನ್ನು ರುಬ್ಬಿರೋ ಅಂಥ ಖಾರನ ಹಾಕ್ಕೊಳ್ಳಿ. ಇದೇ ರೀತಿ ಇಟ್ಕೊಂಡ್ರೆ ಫ್ರಿಜ್ಜಲ್ಲಿ ಒಂದು 15 ದಿನವರೆಗೂ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಒಂದೇ ಒಂದು ಕುದಿ ಕುದಿಸ್ಕೋಬೇಕಾಗತ್ತೆ. ಈಗ ನಾನು ಒಂದು ಬೌಲ್ಗೆ ಹೀಗೆ ಸ್ವಲ್ಪ ಖಾರನ ಎತ್ತಿಟ್ಕೊತೀನಿ. ಸ್ವಲ್ಪನೇ ಎತ್ತಿಟ್ಕೊಂಡಿದ್ದೀನಿ ಇವತ್ತು. ಜಾಸ್ತಿ ಎತ್ತಿಟ್ಕೊಂಡು ತುಂಬಾ ಚೆನ್ನಾಗಿರುತ್ತೆ ರೊಟ್ಟಿಗೆಲ್ಲ. ಇದು ಎಷ್ಟು ದಿನ ಆದರೂ ಏನಾಗಲ್ಲ. ಫ್ರಿಜ್ಜಲ್ಲಂತೂ 15 ದಿನ ತಿಂಗಳು ಇಟ್ಟರೂ ಚೆನ್ನಾಗೇ ಇರುತ್ತೆ ಖಾರ. ಈ ಖಾರನ ಒಂದು ಕುದಿ ಕುದಿಸ್ಕೋಬೇಕಾಗತ್ತೆ. ಇದು ಕಾಳು ಬೆಂದಿರೋ ಅಂಥ ನೀರಿಗೆ ಸ್ವಲ್ಪ ಉಪ್ಸಾರ್ದು ಖಾರ ಇತ್ತಲ್ಲ ಅದನ್ನು ಹಾಕ್ಕೊಳ್ತೀನಿ. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಆ ಖಾರ ಇದ್ದರೆ. ಇಲ್ಲಾಂದರೆ ಏನೋ ಒಂಥರ ಸ್ವಲ್ಪ ಸಪ್ಪೆ ಸಪ್ಪೆ ಆಗುತ್ತೆ. ಈ ಕಾಳಿಗೆ ಎಷ್ಟು ಬೇಕಷ್ಟು ಉಪ್ಪನ್ನ ಸೇರಿಸಿ ಬೇಯಿಸ್ಕೊಂಡಿದ್ದೀನಿ. ಇದಕ್ಕೆ ಬೇಕಾದ್ರೆ ಸೊಪ್ಪು ಹಾಕ್ಕೋಬೋದು. ಈಗ ಖಾರ ರುಬ್ಬಿದ್ವಲ್ಲ ಅದನ್ನು ಒಂದು ಕುದಿ ಕುದಿಸ್ಕೊಳ್ತೀವಿ ನಾವು. ಮಿಕ್ಸ್ ಮಾಡಿಯೇ ಊಟ ಬಡಿಸ್ತೀವಿ. ಕಟ್ಟು ಇರುತ್ತಲ್ಲ ಅದರ ರಸನ ಇದಕ್ಕೆ ಖಾರಕ್ಕೆ ಹಾಕಿದ್ರೆ ಆವಾಗ ಸಾರಾಗುತ್ತೆ. ನಿಮಗೆ ಎಷ್ಟು ಬೇಕಷ್ಟು ರಸನ ಹಾಕ್ಕೋಬೇಕು. ಇಲ್ಲಾಂದರೆ ಒಬ್ಬೊಬ್ಬರು ಖಾರ ಸಪ್ರೇಟು ರಸ ಸಪ್ರೇಟು ತಟ್ಟೆಗೆ ಹಾಕ್ಕೊಳ್ತಾರೆ. ಆ ಥರ ಬೇಕಾದ್ರೂ ಹಾಕ್ಕೋಬೋದು ಎಷ್ಟು ಬೇಕಷ್ಟು. ನಾವು ಬಡ್ಸೋಕ್ಕೆ ಎರಡೆರಡು ಸರಿ ಬಡಿಸ್ಬೇಕಂತ ಅಂದ್ಬಿಟ್ಟು ಎಷ್ಟು ಬೇಕಷ್ಟು ಖಾರ, ನಮ್ಮನೆ ಎಷ್ಟು ಖಾರ ತಿಂತಾರೆ ನೋಡಿಕೊಂಡು ಈ ಥರ ಒಂದು ಕುದಿ ಕುದ್ಮೇಲೆ ಆಫ್ ಮಾಡಿಬಿಟ್ಟು ಆ ಕಟ್ಟದ ಬೇಯಿಸಿರ್ತೀವಲ್ಲ, ನಿಮ್ಗೆ ಬೇಳೆ ಬೇಕಾದ್ರೂ ಹಾಕ್ಕೊಂಡು ಮಾಡ್ಕೋಬೋದು. ನನ್ನ ಹತ್ರ ಈ ಹೆಸ್ರು ಕಾಳಿತ್ತು, ಅದರಿಂದ ಇದನ್ನು ಹಾಕ್ತಾಯಿದ್ದೀನಿ. ಯಾವತ್ತಾದ್ರು ಡೀಟೇಲಾಗಿ ತೋರಿಸ್ತೀನಿ ಉಪ್ಸಾರು ಮಂಡ್ಯ ಕಡೆ ಯಾವ ಥರ ಮಾಡ್ತಾರೆ ಅಂತ. ಈ ರೀತಿ ಆ ಕಾಳು ಬೆಂದಿರುತ್ತಲ್ಲ, ಆ ರಸನ ಇದರೊಳಗಡೆ ಹಾಕಿದ್ರೆ ನೋಡಿ ಉಪ್ಸಾರು ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ ಈ ರೀತಿ. ಎಲ್ಲಿ ಗೊತ್ತಾಗಿಲ್ಲ ಕಮೆಂಟ್ಸ್ ಮಾಡಿ. ನಾನು ಅರ್ಧ ಸ್ವಲ್ಪ ಕಾಳು ಬೆಂದ ಮೇಲೆ ನೆನಪಾಯಿತು, ಆವಾಗಿಂದ ವೀಡಿಯೋ ಮಾಡಿದೆ. ಅದರಿಂದ ಕಾಳು ಹಾಕೋದೆಲ್ಲ ನಾನು ತೋರ್ಸೋಕ್ಕಾಗಿಲ್ಲ. ಇನ್ನೊಂದು ದಿನ ಡೀಟೇಲಾಗಿ ಸೊಪ್ಪೆಲ್ಲ ಹಾಕಿದ ದಿನ ಚೆನ್ನಾಗಿ ತೋರಿಸ್ತೀನಿ, ತುಂಬಾ ಚೆನ್ನಾಗಿರುತ್ತೆ ನೋಡಿ. ಈ ರೀತಿ ಅನ್ನ ಮಾಡಿದ್ದೆ, ಬಿಸಿ ಅನ್ನದ ಮೇಲೆ ಉಪ್ಸಾರು ಮತ್ತು ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ಮುದ್ದೆ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಸಾರಿದ್ರೆ ನಮಗಂತ ಇನ್ಯಾವುದು ಬೇಡ ಅನ್ನೋಷ್ಟು ತುಂಬಾ ಇಷ್ಟಪಡ್ತೀವಿ. ಎಲ್ಲರೂ ಇಷ್ಟ ನಮ್ಮ ಮನೆಯಲ್ಲಿ ಉಪ್ಸಾರು ಅಂದರೆ. ಮಂಡ್ಯ ಕಡೆ ಅಂತೂ ಯಾವಾಗಲೂ ಮಾಡ್ತಾಯಿರ್ತಾರೆ. ನಾವು ವಾರದಲ್ಲಿ 2 ದಿನ ಮಾಡೇ ಮಾಡ್ತೀವಿ, ಒಂದಿನ 2 ದಿನ. ತುಂಬಾ ಚೆನ್ನಾಗಿರುತ್ತೆ. ತುಪ್ಪ ತೋರಿಸಿದ್ದೆ ಒಂದು ರೆಸಿಪಿನಲ್ಲಿ, ತುಪ್ಪ ಮಾಡೋದು ಹೇಗೆ ಅಂತ. ನೋಡಿಲ್ಲ ಅಂತಂದರೆ ನೋಡಿ, ಅದೇ ತುಪ್ಪ ಇದು. ತುಂಬಾ ಚೆನ್ನಾಗಿರುತ್ತೆ ನೋಡಿ. ಎಲ್ಲಿ ತಪ್ಪಾಗಿದೆ ಅಂತ ಏನಾದರೂ ಚೆನ್ನಾಗಿ ಬಂದಿಲ್ಲ ಅಂದರೆ ಕೇಳಿ, ಕಮೆಂಟ್ಸ್ ಮಾಡಿ. ತುಂಬ ಚೆನ್ನಾಗಿರುತ್ತೆ ಉಪ್ಸಾರು, ಒಂದ್ಸರಿ ಟ್ರೈ.